ಅರಕಲಗೂಡಿನಲ್ಲಿ ಇದೇ ಮಾರ್ಚ್ 3 ರಂದು ಬೃಹತ್ ಪ್ರತಿಭಟನೆಗೆ ಮಾಜಿ ಸಚಿವ ಎ ಮಂಜು ಕರೆ. ರೈತಾಪಿ ವರ್ಗದ ಜನತೆಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡುವುದರಲ್ಲಿ ರಾಜ್ಯ ಸರ್ಕಾರ ವಿಫಲವಾಗಿದ್ದು, ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹೋರಾಟ ಮಾಡಲಾಗುವುದು ಅಂತ ತಿಳಿಸಿದರು. ರೈತರ ಒಂದು ಬೇಸಾಯಕ್ಕೆ ವಿದ್ಯುತ್ ಒದಗಿಸಲು ದುಬಾರಿ ಹಣ ವಸೂಲಿಗೆ ಮುಂದಾಗಿರುವ ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟ. ತಾಲೂಕಿನ ರೈತರು ಮತ್ತು ಸಾರ್ವಜನಿಕರು ಈ ಪ್ರತಿಭಟನೆಯಲ್ಲಿ ಭಾಗವಹಿಸುವಂತೆ ಶಾಸಕ ಎ ಮಂಜು ಅವರು ಕರೆ ನೀಡಿದರು.
ಕರ್ನಾಟಕ ರಾಜ್ಯದಲ್ಲಿ ವಿದ್ಯುತ್ ತೊಂದರೆಯನ್ನು ಅನುಭವಿಸ್ತಾ ಇರ್ತಕ್ಕಂಥ ರೈತರ ಪರವಾಗಿ ನಾನು ನನ್ನ ತಾಲೂಕಿನಲ್ಲಿ ಮೊದಲನೇದಾಗಿ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಅರಕಲಗೂಡು ತಾಲೂಕಿನ ಎಲ್ಲರೂ ರೈತರು ಬಂದು ಸರ್ಕಾರದ ವಿರುದ್ಧ, ಕರೆಂಟನ್ನ ಸಮರ್ಪಕವಾಗಿ ಕೊಡದೇ ಇರತಕ್ಕಂಥ ವಿರುದ್ಧವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ನಾನು ಬರ್ತೀನಿ, ನೀವು ಬನ್ನಿ. ಸರ್ಕಾರದ ಗಮನಕ್ಕೆ ತರ್ತಕ್ಕಂಥ ವ್ಯವಸ್ಥೆಯನ್ನು ನಾವೆಲ್ಲರೂ ಮಾಡೋಣ. ರೈತರಿಗೆ ಅನ್ಯಾಯ ಆಗಿರೋದನ್ನು ಸರಿಪಡಿಸಬೇಕು ಅಂತೇಳಿ ಸರ್ಕಾರದ ವಿರುದ್ಧ ಹೋರಾಟ ಮಾಡೋಣ. ಆನಾಕೂರು ಸರ್ಕಲ್ನಿಂದ ಹಿಡಿದು ತಹಸೀಲ್ದಾರ್ ಆಫೀಸ್ವರೆಗೆ ಎಲ್ಲ ರೈತರುಗಳು ನಡೆದು ಅವರಿಗೆ ಒಂದು ಮನವಿಯನ್ನು ಕೊಡ್ತಕ್ಕಂಥದ್ದಾಗ್ತದೆ. ಭಾಗವಹಿಸಿ, ನಾನು ಭಾಗವಹಿಸ್ತೀನಿ, ನೀವು ಬನ್ನಿ. ಸೋಮವಾರ 10 ಗಂಟೆಗೆ.